ವೀಕ್ಷಕರೇ ನಮಸ್ಕಾರ. ಈ ಸುದ್ದಿ ಹೇಳೋಕೆ ನನಗೆ ತುಂಬ ಬೇಜಾರಾಗ್ತಾ ಇದೆ. ಯಾಕಂತ ಹೇಳಿದ್ರೆ ತುಂಬ ಆಘಾತಕಾರಿ ಶಾಕಿಂಗ್ ಸುದ್ದಿ. ಕಾರಣ, ನಮ್ಮ ದೇಶ, ಅದು ಕೂಡ ನಮ್ಮ ರಾಜ್ಯ, ಅದು ಕೂಡ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಗರಿ ಅಂತಲೇ ಕರೆಯಲ್ಪಡುವ ಮೈಸೂರಿನಲ್ಲಿ ಆಗಿರುವಂತಹ ಘಟನೆ ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂಥ ಘಟನೆ. ಇನ್ನೂ ಎಚ್ಚೆತ್ತುಕೊಂಡು ಹೋಗದೇ ಇದ್ರೆ ನಮ್ಮ ಸಮಾಜದ ಪರಿಸ್ಥಿತಿ ಹಾಗಾದರೆ ಏನಾಗ್ತಾ ಇದೆ? ಹೊರದೇಶದಲ್ಲಿ ಆಗ್ತಾ ಇರುವಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲೂ ಕೂಡ ಕಾಲಿಡ್ತಾ ಇದೆ. ಹಾಗಾದರೆ ಏನಿದು ನೋಡಿ, ಆಗ ತಾನೇ ಋತುಮತಿಯಾದ ಬಾಲಕಿಯರನ್ನ ಲೈಂಗಿಕ ಕೃತ್ಯಗಳಿಗೆ ಪೂರೈಸುತ್ತಿದ್ದ ಜಾಲವನ್ನ ಮೈಸೂರು ಪೊಲೀಸರು ಭೇದಿಸಿದ್ದು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ನಮ್ಮ ಸಮಾಜದಲ್ಲಿ ಋತುಮತಿಯಾದ ಬಾಲಕಿಯರ ಜೊತೆ ಮೊದಲ ಲೈಂಗಿಕ ಸಂಪರ್ಕ ನಡೆಸಿದ್ರೆ ಮಾನಸಿಕ ಕಾಯಿಲೆಗಳು, ಲೈಂಗಿಕ ಕಾಯಿಲೆಗಳು ದೂರ ಆಗುತ್ತವೆ ಅಂತ ಮೂಢನಂಬಿಕೆಯನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮೊದಲ ಬಾರಿ ಋತುಮತಿಯಾದ ಬಾಲಕಿಯರನ್ನ ಲೈಂಗಿಕ ಕೃತ್ಯಕ್ಕೆ ಪೂರೈಸಿದ್ದ ಓರ್ವ ಮಹಿಳೆ ಹಾಗೂ ಓರ್ವ ಪುರುಷರನ್ನ ಮೈಸೂರಿನ ವಿಜಯನಗರ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಈ ಜಾಲವನ್ನ ಪತ್ತೆ ಮಾಡಿದ್ದೇ ಒಡನಾಡಿ ಸಂಸ್ಥೆ. ಏನ್ ಪ್ರಕರಣ ಇದು? ಋತುಮತಿಯಾದ ಬಾಲಕಿಯರೇ ಟಾರ್ಗೆಟ್ ಯಾಕೆ? ಮೊದಲ ಬಾರಿ ಋತುಮತಿಯಾದ ಆಕೆ ಜೊತೆ ಲೈಂಗಿಕ ಕ್ರಿಯೆ ನಡೆಸಿದ್ರೆ ಮಾನಸಿಕ ಖಿನ್ನತೆ ದೂರವಾಗಲಿದೆ ಎಂಬ ಮೂಢನಂಬಿಕೆಯನ್ನ ಸೃಷ್ಟಿ ಮಾಡ್ತಾರೆ. ಹಾಗಾಗಿ ಕೋಟಿ ಕೋಟಿ ಕುಳ ಹಾಗೂ ಲೈಂಗಿಕವಾಗಿ ಅತೀವ ಆಸಕ್ತಿಯನ್ನ ಹೊಂದಿರುವವರನ್ನ ಬೆಂಗಳೂರು ಮೂಲದ ತುಳಸಿ ಕುಮಾರ್ ಹಾಗೂ ಶೋಭಾ ಗಾಳ ಹಾಕ್ತಿದ್ದಾರೆ. 12ರಿಂದ ವರ್ಷದ ಓರ್ವ ಅಪ್ರಾಪ್ತೆಗೆ ಗಾಳ ಹಾಕಿದ ಕಿರಾತಕರು ಲಕ್ಷಾಂತರ ರೂಪಾಯಿ ಮೌಲ್ಯದ ಐಫೋನ್ ಅನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ, ಆಮಿಷವನ್ನ ಒಡ್ಡಿದ್ದಾರೆ. ಅಲ್ಲದೆ ಬ್ರಾಂಡೆಡ್ ಬಟ್ಟೆಗಳಿಂದ ಐಷಾರಾಮಿ ಬದುಕಿನ ಆಸೆಯನ್ನ ತೋರಿಸಿ ಆಕೆಯನ್ನ ವೇಶ್ಯವಾಟಿಕೆಗೆ ತಳ್ಳುತ್ತಿದ್ದಾರೆ. ಸಾಲದಕ್ಕೆ ಆಕೆಯ ಖಾಸಗಿ ವಿಡಿಯೋವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದು ಗಿರಾಕಿಗಳಿಗೆ ತೋರಿಸ್ತಾ ಇದ್ರು. ಈ ಜಾಲವನ್ನ ಪತ್ತೆ ಮಾಡಿದ್ದೇ ರೋಚಕ, ಅದು ಕೂಡ ಒಡನಾಡಿ ಸಂಸ್ಥೆಯವರು. ಇಂಥದ್ದೊಂದು ದಂಧೆ ನಡೀತಾ ಇದೆ ಎಂಬ ಖಚಿತ ಮಾಹಿತಿಯನ್ನ ಪಡೆದುಕೊಂಡ ಕೂಡಲೇ ಒಡನಾಡಿ ಸಂಸ್ಥೆಗೆ ಮಾಹಿತಿ ಸಿಕ್ಬಿಡುತ್ತೆ. ಪ್ರಕರಣ ಗಂಭೀರತೆ ಅರಿತ ಸಂಸ್ಥೆ ಪಕ್ಕಾ ಪ್ಲಾನ್ ಮಾಡಿ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಕೊನೆಗೆ ಗ್ರಾಹಕರ ಸೋಗಿನಲ್ಲಿ ಆರೋಪಿಗಳನ್ನ ಸಂಪರ್ಕಿಸಿ ಖಚಿತಪಡಿಸಿಕೊಡ್ತಾರೆ. ಇದು ನಿಜ ಅಂತ ಖಾತ್ರಿಯಾದ ಬಳಿಕ ಒಡನಾಡಿ ಸಂಸ್ಥೆ ಪೊಲೀಸರಿಗೆ ಮಾಹಿತಿಯನ್ನ ಕೊಡುತ್ತೆ. ಇದರ ಮಾಹಿತಿಯನ್ನ ಆಧರಿಸಿ ಮೈಸೂರಿನ ವಿಜಯನಗರ ಪೊಲೀಸರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮಾಸ್ಟರ್ ಪ್ಲಾನ್ ಮಾಡಿ ಇಬ್ಬರು ಕಿರಾತಕರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ. ಓರ್ವ ಅಪ್ರಾಪ್ತಿಯನ್ನ ರಕ್ಷಣೆ ಮಾಡುವಲ್ಲಿ ಕೂಡ ಯಶಸ್ವಿಯಾಗ್ತಾರೆ.
ಬಾಲಕಿಯನ್ನ ವೇಶ್ಯವಾಟಿಕೆಗೆ ಇಳಿಸುವ ಪ್ರಯತ್ನವನ್ನ ಆರೋಪಿಗಳು ಮಾಡಿದ್ರು. ಬಾಲಕಿಯನ್ನ ಬಳಸಿಕೊಂಡು ಹಣ ಮಾಡಲು ಮುಂದಾಗಿದ್ರು. 20 ಲಕ್ಷ ರೂಪಾಯಿಗೆ ಬಾಲಕಿಯನ್ನ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಆರೋಪಿಗಳು ಹೇಳಿದ್ದಾರೆ. ಈಗ ನಾವೇ ಕಣ್ಣಾರೆ ಕಂಡು ಬಾಲಕಿಯನ್ನ ರಕ್ಷಣೆ ಮಾಡಿದ್ದೇವೆ. ಇದರ ಹಿಂದೆ ದೊಡ್ಡ ಜಾಲ ಇದೆ ಅಂತ ಅನ್ನಿಸ್ತಾ ಇದೆ. ಸಾಮಾಜಿಕ ಜಾಲತಾಣಗಳ ಮೂಲಕವೂ ಇವೆಲ್ಲವೂ ಕೂಡ ಆಗ್ತಾ ಇದೆ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅಂತ ಮೈಸೂರಿನ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಹಾಗೆ ಪರಶು ಹೇಳಿದ್ದಾರೆ. ಅದೇನೇ ಹೇಳಿ ವೀಕ್ಷಕರೇ, ಅಪ್ರಾಪ್ತೆಗೆ ಮಂಕುಬೂದಿ ಎರಚಿ ಲೈಂಗಿಕವಾಗಿ ಬಳಸಿಕೊಂಡು ಬಳಿಕ ವೇಶ್ಯವಾಟಿಕೆ ದಂಧೆಗೆ ಹಾಕಲು ಮಾಡಿರುವಂಥ ಪ್ಲಾನ್ ಫ್ಲಾಪ್ ಆಗಿದ್ದು, ಮಾಡಿದ ತಪ್ಪಿಗೆ ಈಗ ಇಬ್ಬರು ಕಿರಾತಕರು ಜೈಲು ಸೇರಿದ್ದಾರೆ. ಹೀಗಾಗಿ ದುಬಾರಿ ಗಿಫ್ಟ್, ಐಷಾರಾಮಿ ಜೀವನದ ಆಸೆಗೆ ಬೀಳುವ ಅಪ್ರಾಪ್ತ ಬಾಲಕಿಯರು ಎಚ್ಚರದಿಂದ ಇರಬೇಕು. ಇವಾಗ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಆಗಿಬಿಟ್ಟಿದೆ. ಯಾರೋ ಒಳ್ಳೆ ಬಟ್ಟೆ ಹಾಕ್ತಾರೆ, ಯಾರ ಕೈಯಲ್ಲೋ ಐಫೋನ್ ಇರುತ್ತೆ, ತನ್ನ ಕೈಯಲ್ಲೂ ಕೂಡ ಐಫೋನ್ ಬೇಕು, ತಾನು ಕೂಡ ಒಳ್ಳೆ ಬಟ್ಟೆ ಹಾಕಬೇಕು. ಆದರೆ ಈ ಕೆಲವೊಂದಿಷ್ಟು ಹುಡುಗಿಯರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ಜಾಲಕ್ಕೆ ಬಲಿಯಾಗ್ಬಿಡ್ತಾರೆ. ಇದು ಹೊರದೇಶದಲ್ಲಿದೆ. ಅಂದ್ರೆ ಅಪ್ರಾಪ್ತಿಯನ್ನ ಬಳಸ್ಕೊಂಡು ಲೈಂಗಿಕ ಕ್ರಿಯೆಗೆ ಬಳಸ್ಕೊಳ್ತಾರೆ ದೊಡ್ಡ ದೊಡ್ಡ ರಾಜಕಾರಣಿಗಳು, ಹಾಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು. ಅವರೆಲ್ಲ ಕೋಟಿ ಕೋಟಿ ಕುಳಗಳು, ಅವರೆಲ್ಲ ಚಿಕ್ಕ ಚಿಕ್ಕ ಅಪ್ರಾಪ್ತೆಯ ಹೆಣ್ಮಕ್ಳನ್ನ ಬಳಸ್ಕೊಳ್ತಾರೆ. ಸೊ ಆ ದಂಧೆಗೆ ದೂಡುವಂಥವ್ರು ಒಂದಿಷ್ಟು ಜನ ಬ್ರೋಕರ್ಗಳು ಕೂಡ ಇರ್ತಾರೆ. ಆ ಬ್ರೋಕರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಆನ್ಲೈನ್ ಮುಖಾಂತರ ಸಾಕಷ್ಟು ಸೋಷಿಯಲ್ ಮೀಡಿಯಾ ಆ್ಯಪ್ಗಳೀಗ ಬಂದ್ಬಿಟ್ಟಿದ್ದಾವೆ. ಅದರಲ್ಲಿ ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ. ಸಖತ್ತಾಗಿ ಬಟ್ಟೆ ಹಾಕೊಂಡು ಐಷಾರಾಮಿ ಜೀವನ ನಡೆಸುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ತನ್ನದೆಷ್ಟು ಅಷ್ಟೇ ಕಾಲ್ಚಾಚಿ ಮಲ್ಗೋರು ಇವಾಗಿನ ಕಾಲದಲ್ಲಿ ಕಡಿಮೆ ಇದ್ದಾರೆ. ತನ್ನ ಕಾಲು ಹಾಸಿಗೆಗಿಂತನೂ ಮುಂದೆ ಹೋಗಬೇಕು ಅಂತ ಬೇರೆಯವ್ರನ್ನ ನೋಡ್ಬಿಟ್ಟು ಕಲಿಯೋರ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ. ಇಲ್ಲಿ ಅವರ ಮನೆಯವರು ಪಾಪ ಬಡವರಿರ್ತಾರೆ. ಏನ್ ಮಾಡ್ತಾರೆ ಹೇಳಿ ಸ್ವಾಮಿ? ಎಲ್ಲೋ ಕೂಲಿನೋ ನಾಲಿನೋ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಪಾಪ ತನ್ನ ಮಕ್ಕಳನ್ನ ಸಾಕಬೇಕು, ಒಂದು ಒಳ್ಳೆ ಸ್ಕೂಲ್ಗೆ ಕಳಿಸ್ಬೇಕು, ನಾಳೆ ವಿದ್ಯಾವಂತರಾಗಬೇಕು, ಒಂದು ಒಳ್ಳೆ ಕೆಲಸಕ್ಕೆ ಸೇರಬೇಕು ನನ್ನ ಮಕ್ಕಳು. ತಾವು ನೆಕ್ಸ್ಟು ಏಜ್ ಆದಮೇಲೆ ತಮ್ಮನ್ನು ನೋಡ್ಕೊಳ್ತಾರೆ ಅಂತ ಅಂದ್ಕೊಂಡ್ರೆ ಈ ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ಸಣ್ಣ ಸಣ್ಣ ಚಿಕ್ಕ ವಯಸ್ಸಲ್ಲಿ ಮೊಬೈಲ್ ಕೈಗೆ ಸಿಕ್ಬಿಡುತ್ತೆ, ಆಂಡ್ರಾಯ್ಡ್ ಅಂತೆ, ಅದು ಸಾಲದೆಂಬಂತೆ ಐಫೋನೇ ಬೇಕಂತೆ. ಅಂಥ ಆಸೆಗೆ ಬಿದ್ದಂಥ ಹೆಣ್ಮಕ್ಳನ್ನೇ ಈ ಬಕಪಕ್ಷಿಗಳು ಕಾತರತೆಯಿಂದ ಕಾದ್ಕೊಂಡು ಕುಳಿತುಕೊಂಡಿರ್ತಾರೆ. ಇಂಥವರಿಗೆ ಮೆಸೇಜ್ ಹಾಕ್ತಾರೆ, ಇಂಥವ್ರನ್ನ ಮನಸ್ಸು ಚೇಂಜ್ ಮಾಡ್ತಾರೆ, ಮಂಕು ಬೂದಿಯನ್ನ ಎರಚಿ ಬಿಡ್ತಾರೆ. ಇವರೆಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಗೊತ್ತಾಗಿದೆ. ಆದರೆ ಪೊಲೀಸರು ಕೂಡ ಎಚ್ಚೆತ್ಕೊಳ್ಬೇಕು, ಗುಪ್ತಚರ ಇಲಾಖೆಯವರು ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ಇಂತಹ ಪ್ರಕರಣಗಳು ಎಷ್ಟು ಆಗ್ತಾ ಇವೆ. ಕಿಡ್ನಾಪ್ ಕೇಸ್ ದಿನನಿತ್ಯ ಜಾಸ್ತಿ ಆಗ್ತಾನೆ ಇದೆ, ಸರಾಸರಿ ಕೂಡ ತಲುಪಿಬಿಟ್ಟಿದೆ 100ರಷ್ಟು. ಹಾಗಾದ್ರೆ ಏನ್ ಮಾಡ್ತಾ ಇದೆ ಸರ್ಕಾರ? ಸಣ್ಣ ಪುಟ್ಟ ಇಂತಹ ಕ್ರಿಮಿಗಳನ್ನ ಹಿಡಿಯೋದು ಬಿಟ್ಟು ದೊಡ್ಡ ದೊಡ್ಡ ರೋಡು ಪಾಡು ಭ್ರಷ್ಟಾಚಾರ ಅದರಲ್ಲಿ ಮುಳುಗೋಗ್ಬಿಟ್ಟಿದೆ. ಜಾತಿ ಗಣತಿಯಂತೆ, ಅದ್ ಗಣತಿಯಂತೆ, ಇದ್ ಗಣತಿಯಂತೆ ಅದರಲ್ಲೇ ಕಾಲಹರಣ ಮಾಡ್ತಾರೆ. ತಮ್ಮ ಸಮಾಜಕ್ಕೆ ಆಗ್ತಾ ಇರುವಂಥ ಅನ್ಯಾಯ, ಮಹಿಳೆಯರಿಗೆ ರಕ್ಷಣೆ ಎಲ್ಲಿದೆ ಸ್ವಾಮಿ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಹೇಳ್ತಾರೆ, ಅದು ನಾಮಕಾವಸ್ಥೆಗೆ ಮಾತ್ರ ಸೀಮಿತ ಆಗಿದೆ. ಹಾಗಾದರೆ ಆ ಪ್ಲೇಸಲ್ಲಿ ಕುಳಿತುಕೊಳ್ಳುವವರು ಹಾಗಾದರೆ ಮಹಿಳೆ ಬಗ್ಗೆ ಒಂದು ಚೂರು ಕನಿಕರವೇ ಇಲ್ವಾ? ಹಾಗಾದರೆ ಅವರ ರಕ್ಷಣೆಗೆ ತಾವೇನು ಮಾಡಬೇಕು, ತಾವೇನು ಪ್ಲ್ಯಾನ್ ಮಾಡಬೇಕು, ತಮ್ಮ ಆಡಳಿತ ಅವಧಿಯಲ್ಲಿ ನಾವೇನು ಹೊಸ ಹೊಸ ಪ್ಲ್ಯಾನ್ಗಳನ್ನು ಮಾಡಬೇಕು, ಒಂದೊಂದು ಕಾನೂನುಗಳನ್ನು ರೂಪಿಸಬೇಕಾಗತ್ತೆ, ಅದು ಯಾವುದು ಕೂಡ ಮರೆತು ಬಿಟ್ಟಿದ್ದಾರೆ. ನಾಳಿನ ದಿವಸ ಅಪ್ರಾಪ್ತಿಯರು ಅವರು ಪ್ರೆಗ್ನೆಂಟ್ ಆಗ್ತಾರೆ, ಹಾಸ್ಪಿಟ್ಲಲ್ಲಿ ಇನ್ನೇನೋ ಆಗ್ಬಿಡುತ್ತೆ, ಭ್ರೂಣ ಹತ್ಯೆ ಅದು ಇದು ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ವೀಕ್ಷಕರೇ, ನೀವು ಎಚ್ಚೆತ್ಕೊಳ್ಳಿ. ಒಂದೊಳ್ಳೆ ಸಂದೇಶವನ್ನು ರವಾನಿಸುವ ನಿಟ್ಟಿನಲ್ಲಿ ನಾನು ಈ ಪ್ರಯತ್ನವನ್ನು ಮಾಡಿದ್ದಾನೆ. ನಿಮಗಿಷ್ಟ ಆದರೆ ಈ ಮೆಸೇಜನ್ನು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ನಿಮ್ಮ ಏನು ಅಭಿಪ್ರಾಯವಿದೆ ಕಮೆಂಟ್ ಮಾಡಿ. ಫೈರ್ ನೌನ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಪ್ರಿಯ ವೀಕ್ಷಕರೇ.